ಹಾಗಾಗಿ ಏನು ಮಳೆನಲ್ಲಿ ಓಡಿಸ್ಬೋದು, ಕೆಸರಲ್ಲಿ ಇದ್ರೂ ಓಡಿಸ್ಬೋದು, ಏನು ಸಮಸ್ಯೆ ಆಗೋದಿಲ್ಲ.
80 to 90 kilometre ಬರುವಂತ ರೇಂಜ್ ಗಾಡಿ ನಿಮಗೆ ಸಿಗುತ್ತೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಇವಾಗ ನಾನು ಅದೋನಿಯಲ್ಲಿ ಇದ್ದೀನಿ. ಆಂಧ್ರ ಪ್ರದೇಶ ಬಾರ್ಡ್ರು ಮತ್ತೆ Karnataka ಬಾರ್ಡ್ರು ಮಧ್ಯೆ ಅದೋನಿಯಲ್ಲಿ ಇದ್ದೀನಿ. ಆಕ್ಚುಲಿ ಯಾಕೆ ಬಂದಿದ್ದೀನಿ ಅಂದ್ರೆ, ನೀವು ನೋಡಿರ್ಬೋದು venu motors ನ ಎಲ್ಲಾ ಗಾಡಿಗಳು ನೀವು ಆಲ್ರೆಡಿ ನೋಡಿದೀರಾ. ಸೊ ಫಸ್ಟ್ ನಾನು ವಿಡಿಯೋ ಮಾಡಿದಾಗ venu motors ಧರ್ಮವರಂ ಇಂದ ಡೈರೆಕ್ಟ್ ಡೆಲಿವರಿ ಕೊಡ್ತಾ ಇದ್ರು. ಆದ್ರೆ ಈಗ ಎಲ್ಲಾ ಕಡೆ ಬ್ರಾಂಚಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ನೀವು Karnataka ದಲ್ಲಿ ಎಷ್ಟೋ ಒಂದು ಬ್ರಾಂಚಸ್ ನ ನೋಡ್ಬೋದು, ತುಂಬಾ ಬ್ರಾಂಚಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬಟ್ ಅದೇ ತರ ಇವಾಗ ಅದೋನಿಯಲ್ಲಿ ಒಂದು ಬ್ರಾಂಚ್ ಸ್ಟಾರ್ಟ್ ಆಗಿದೆ. ಸೊ Gopi Motors ಅಂತ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೆ Gopi Motors. ನೀವು ಇಲ್ಲಿಗೆ ಯಾರಾದ್ರೂ ನಿಯರೆಸ್ಟ್ ರಾಯಚೂರು ಈ ಕಡೆ ಇರೋರು ಯಾರಾದ್ರೂ ಗಾಡಿ ತಗೋಬೇಕಂದ್ರೆ ಇಲ್ಲಿ ಬಂದು ತಗೋಬಹುದು. ಸೊ ಬನ್ನಿ ಈಗ ಮಾತಾಡ್ಸೋಣ. ಇಲ್ಲಿ ವೇಣು ಸರ್ ಬಂದಿದ್ದಾರೆ. ಫಂಕ್ಷನ್ ಇನಾಗ್ರೇಷನ್ ಆಗಿದೆ, ಶೋರೂಮ್ ಓಪನ್ ಆಗಿದೆ.
Venu Motors ಅಲ್ಲಿ ನಿಮ್ಗೆ ಯಾವ ಯಾವ ತರ ಗಾಡಿಗಳು ಬರುತ್ತೆ, ಮತ್ತೆ ಎಷ್ಟು ರೇಂಜ್ ಬರುತ್ತೆ, ಮತ್ತೆ ಎಷ್ಟು ಪ್ರೈಸ್ ಆಗುತ್ತೆ, ಮತ್ತೆ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದು ನೀವು ಮೊನ್ನೆ ತಾನೇ ನೋಡಿದ್ರಿ, ಬೆಂಗಳೂರಿನಲ್ಲಿ ಬ್ರಾಂಚಸ್ ಓಪನ್ ಆಗಿರೋದನ್ನ ನೋಡಿದ್ರಿ, ಸೊ ತುಮಕೂರಿನಲ್ಲಿ ನೋಡಿದ್ರಿ. ಈಗ ನಿಮ್ಗೆ Karnataka ದ ಬಾರ್ಡ್ರು ಆಂಧ್ರದಲ್ಲಿರ್ತಕ್ಕಂಥ ಅದೋನಿನಲ್ಲಿ ಒಂದು ಬ್ರಾಂಚ್ ಓಪನ್ ಆಗಿದೆ. ಅಂದ್ರೆ ಮೀನ್ಸ್ ಬ್ರಾಂಚ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಶೋರೂಮ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಓಪನ್ ಆಗಿದೆ. ಸೊ ಈ ಎಕ್ಸ್ಪೀರಿಯನ್ಸ್ ಸೆಂಟರ್ ಹೇಗಿದೆ, ಮತ್ತೆ ಅದಕ್ಕಿಂತ ಮುಂಚೆ ಈ venu motors ನಲ್ಲಿ ಯಾವ ಯಾವ ತರ ಗಾಡಿಗಳಿದೆ ಎಲ್ಲವನ್ನು ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ಆ venu motors ನಲ್ಲಿ ಒಂದು ಎರಡು ಮಾಡೆಲ್ ಗಾಡಿಗಳು ಸಿಗುತ್ತೆ ನಿಮಗೆ. ಮೊದಲನೇದಾಗಿ ವೆನ್ಯೂ ಅಂತ ಒಂದು, ಮತ್ತೆ ಥಂಡರ್ ಅಂತ ಒಂದು. ನಿಮ್ಗೆ ಥಂಡರ್ ಬಗ್ಗೆ ಆಲ್ರೆಡಿ ಗೊತ್ತಿದೆ. ಏನಂದ್ರೆ ಥಂಡರ್ಲಿ ಮತ್ತೆ ಮೂರು ವೇರಿಯಂಟ್ಸ್ ಬರುತ್ತೆ. ಒಂದು 50 to 55 kilometre ಬರುವಂಥ ರೇಂಜ್ ಒಂದು, ಇನ್ನೊಂದು 60 to 70, ಇನ್ನೊಂದು 80 to 90 kilometre ಬರುವಂಥ ರೇಂಜ್ ಗಾಡಿ ನಿಮಗೆ ಸಿಗುತ್ತೆ. ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು 14,999 ಒಂದು, ಅದು ಬಿಟ್ಟರೆ 60 ಅಪ್ ಟು 60,000 ವರೆಗೂ ಸಿಗುತ್ತೆ. ಅಂದ್ರೆ ನಿಮಗೆ 49,000 ಯಾವ್ದಂದ್ರೆ 50 to 55 kilometre ಏನ್ ಬರುತ್ತೋ ಅದು ನಿಮಗೆ 49,999ಗೆ ಸಿಗುತ್ತಂತೆ. ಸೊ ಇದು ಥಂಡರ್ ಬೈಕ್ನ ಇನ್ಫಾರ್ಮೇಶನ್. ನಿಮಗೆ ಥಂಡರ್ ಬೈಕ್ನಲ್ಲಿ ನೀವು ನೋಡೋದಾದ್ರೆ ನಿಮಗೆ ಶಾರ್ಪಿ ಎಡ್ಜ್ ಇದೆ, ಮತ್ತೆ ನೋಡೋಕೆ ಲುಕ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ BLDC hub ಮೋಟರ್ನ ಯೂಸ್ ಮಾಡಿದ್ದಾರೆ, ಮತ್ತೆ ಬ್ಯಾಟ್ರಿಗಳು ಬಂದು ನಿಮಗೆ ಗ್ರಫೈನ್ ಜೆಲ್ ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ. ನಿಮಗೆ ಲಿಥಿಯಂ ಅಯಾನ್ ಬ್ಯಾಟ್ರಿ ಬಗ್ಗೆ ನೀವು ಕೇಳಿದ್ರಿ, ಇದರಲ್ಲಿ ನಿಮಗೆ ಗ್ರಫೈನ್ ಜೆಲ್ ಬ್ಯಾಟ್ರಿ ನ ಯೂಸ್ ಮಾಡಿದ್ದಾರೆ. ಇನ್ನ ನೀವು ನೋಡ್ಬೋದು, ಮುಂಚೆ ಎಲ್ಲ ನೀವು ಹೇಗೆ ತಗೋಬೇಕಾಯ್ತಪ್ಪ ಅಂದ್ರೆ ಈ ಗಾಡಿಗಳನ್ನ ಆನ್ಲೈನ್ ಮುಖಾಂತರನೇ, ಅಂದ್ರೆ ಮೀನ್ಸ್ ಫೋನಲ್ಲಿ ಬುಕ್ ಮಾಡಿ ಧರ್ಮಾವರಂ ಇಂದ ನಿಮಗೆ ಎಲ್ಲಾ ಕಡೆ ಗಾಡಿನ ಡೆಲಿವರಿ ಮಾಡ್ತಾ ಇದ್ರು. ನೀವು ಅಮೌಂಟ್ ನ ಕಟ್ಟಬೇಕಿತ್ತು ಫೋನ್ ಪೇ ಥ್ರೂ.
ಸೊ ಈಗಿನಿಂದ ನೀವು ಇಲ್ಲೇ ಪರ್ಚೇಸ್ ಮಾಡಿರಿ. ಇಷ್ಟವರೆಗೆ ನಾವು ಏನೋ ಸೇಲ್ ಮಾಡಿದೀವಿ ಅಂದರೆ ನೀವು ಸರ್ವೀಸು, ಸ್ಪೇರ್ಸ್ ಏನು ಬೇಕಂದ್ರೆ ಇಲ್ಲಿ ಸಿಗುತ್ತೆ. ಮಲ್ಲಿ ಊರುಕುಂದ ಅಂತ ಇರೋ ಡೀಲರು ಮಲ್ಲಿ.
ಸರ್, ತುಂಬಾ ಕಸ್ಟಮರ್ಸ್ ನಮ್ಗೆ ಆಲ್ರೆಡಿ ಧರ್ಮನ ಪ್ಲಾಂಟ್ ಹೋಗಿ ತಾಂಡಿದಾರ. ಬಟ್ ನಾನು ಸಾರ್ನ ವಿಚಾರಿಸಿದೆ. ಆ ವಿಚಾರ ತಕ್ಷಣ ಸಾರ್ಗುನ ನಾವು ಇದಕ್ಕೆ ಡೀಲರ್ ಓಪನ್ ಮಾಡಬಾರ್ದು ಆಂಧ್ರನಲ್ಲಿ, ಅದು ಇದು ಆದೋನಿಯಲ್ಲಿ. ಅದನ್ನಲ್ಲಿ ಆಲ್ರೆಡಿ ಒಂದು 10 ಕಸ್ಟಮರ್ ಸರ್, 15 ಕಸ್ಟಮರ್ ಸರ್ ತಾಂಡಿದಾರ. ಅವ್ರಿಗೂ ತುಂಬಾ ನಾನು ಸಪ್ಲೈ ಮಾಡಿ ಅವ್ರಿಗೆ ಸರ್ವಿಸ್ ಅಲ್ಲಿ ಅವ್ರು ಏ ಥರ ಪ್ರಾಬ್ಲಮ್ ಇದ್ದು, ಬಟ್ ಇಲ್ಲಿ ಬಂದ್ಬಿಟ್ಟೆ ಅವ್ರಿಗೆಲ್ಲ ಸರ್ ತುಂಬಾ ಕಂಪಲ್ಸರಿ ಸಪೋರ್ಟ್ ಮಾಡ್ತೀನಿ ಸರ್ವಿಸ್ಗಳಲ್ಲಿ ಅದಕ್ಕನಲ್ಲಿ.
ಸರ್, ನೀವು one of the owner.
ಹೌದು ಸರ್, ಹೌದು
So ಯಾಕೆ ಸರ್ ಇದು venu motors ಚೂಸ್ ಮಾಡಿದ್ರಿ?
ಸರ್. ಇವಾಗ ಇರೋ ಪ್ರೆಸೆಂಟ್ ಮಾರ್ಕೆಟ್ನಲ್ಲಿ ಮಿಕ್ಕಿದ ಗಾಡಿಗಳನ್ನಾಗ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಕಂಪ್ನಿಗಳು ಬಂದು ಭಾರಿ ರೇಟ್ ಕಡಿಮೆ ಇದಾವ. ಅದರಲ್ಲಂತೆ ಮಿಡಿಲ್ ಕ್ಲಾಸ್ ಅವ್ರಿಗೆ ಎಲ್ಲರಿಗ ರೀಚ್ ಆಗ್ಬೇಕಂತ ಉದ್ದೇಶ ಮೇಲೆ best best quality, best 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 price, best mileage ಬರಂಗ ಇದು ಈ venu motors ಅವ್ರದ್ದು ಬೇಸ್ ಐತೆ. ಅದಕ್ಕೋಸ್ಕರ ನಾವು ಅದು ಡೀಲರ್ಶಿಪ್ ತಾಂತಾ ಇದೀವಿ. ಸುತ್ತಮುತ್ತ ಎಲ್ಲರಿಗೆ Karnataka, ನಮ್ಗೆ Karnataka ರಾಯಚೂರು ಚೆನ್ನೈ ಐತೆ, ಸಿರುಗುಪ್ಪ ಚೆನ್ನೈ ಐತೆ, ಬಳ್ಳಾರಿ, ಈ ಕಡೆ ಸುತ್ತಮುತ್ತ ಎಮ್ಮಿಗನೂರು ಆಗ್ಲಿ, ಇವರೆಲ್ಲ ಸರ್ವೆಂಡಿಂಗ್ ಅವರೆಲ್ಲರಿಗೆ ನಾವು ಇದು ಮಾಡ್ಬೇಕಂತ ಉದ್ದೇಶ ಮೇಲೆ ಈ venu motors ತಗೊಂಡಿವಿ.
ಎಮ್ನೂರು,
ಸರ್, ಈಗ ನಿಮ್ದು ಅಡ್ರೆಸ್ ಒಂದ್ಸಲ ಹೇಳ್ಬಿಡಿ, ಅದ್ರ ಜೊತೆಗೆ ಯಾವ್ಯಾವ ಏರಿಯಾ ನಿಯರೆಸ್ಟ್ ಆಗುತ್ತೆ, ಎಲ್ಲೆಲ್ಲಿ ಕೊರಿಯರ್ ಮಾಡ್ತೀರಿ?
ಆಯ್ತು ಸರ್. ಸರ್, ಈ ಕಡೆ ನಮ್ದು ಬಂದು Adoni ಮೇನು ಪ್ಲೇಸು. ಇಲ್ಲಿ ನಮ್ಗೆ ಶನಿವಾರ ಬಂದು ಎಮ್ಗೆನೂರು ಬರ್ತೈತೆ, ಪತ್ತಗೊಂಡ ಬರ್ತೈತೆ, ಆದ್ಮೇಲೆ ಈ ಕಡೆ ಮಂತ್ರಾಲಯ ಬರ್ತೈತೆ, ಈ ಕಡೆ Karnataka ಬಂದು ರಾಯಚೂರು ಬರ್ತೈತೆ, ಶಿರಗುಂಪ ಬರ್ತೈತೆ, ಬಳ್ಳಾರಿ ಬರ್ತೈತೆ.
ಮಂತ್ರಾಲಯ, ರಾಯಚೂರು.
ಈ ಕಡೆ ಸೆನ್ಸೆನವು ನಾವು 100 ಕಿಲೋಮೀಟರ್ ವರೆಗೆ ನಾವು ಸಪ್ಲೈ ಮಾಡ್ಕೊಡ್ತೀವಿ ಸರ್.
ಸೊ ಬೇರೆ ದೂರ ಇದ್ರು ನೀವು ಕೊರಿಯರ್ ಮಾಡಿ ಗಾಡಿ
ಕೊರಿಯರ್ ಮಾಡಿ ಕಳಿಸು ಸರ್. ಅದ್ರ ಬಗ್ಗೆ ಏನೇನು ನಾವು ಸರ್ವಿಸ್ ಆಗಲಿ ಎನಿ ಟೈಮಲ್ಲಿ ನಾವು ಬೇಕಂದ್ರೆ ಅವ್ರಿಗೆ ಸ್ಯಾಟಿಸ್ಫೈ ಆಗೋವರೆಗೆ ಮಾಡ್ತೀವಿ.
ಸರ್, ನೀವೆಲ್ಲ ಟ್ರೈನಿಂಗ್ ಎಲ್ಲ ತಗೊಂಡಿದ್ರಾ?
ತಾಂಡಿವಿ ಸರ್, ತಾಂಡಿವಿ ಸರ್.
ಸಾರ್ದು ಗುಡ್ ಕ್ವಾಲಿಟಿಯಲ್ಲಿ, ಬಿಲ್ಡ್ ಕ್ವಾಲಿಟಿಯಲ್ಲಿ ನೋಡಿದ್ದೀನಿ, ಅನ್ಬ್ರೇಕಬಲ್ ಸಾರ್ದು ಅಂತ. ಬಟ್ ಬೇರೆ ಕ್ವಾಲಿಟಿ ಬೇರೆ ಕಂಪ್ನಿ ಇದಾವ, ಅವೆಲ್ಲ ನಾವು ತುಂಬ ಕಾಸ್ಟ್ ಇದಾವ. ಇದು ಬಂದು ಸಾರಿಂದ ಬಾರಿ 50,000 ಇದೆ ನಾವು ಓನ್ಲಿ ಸ್ಟಾರ್ಟಿಂಗ್ ಪ್ರೈಸ್. ತುಂಬ ಜನಕ್ಕೆ ಇದು ಸುಲಭ ಪ್ರೈಸ್ ಸಿಗಿದೆ ಅಂತ ಇದನ್ನ ಅಪ್ಡೇಟ್ ಮಾಡಿ ಇದು ತಗೊಂಡಿದ್ದೀವಿ ನಾವು ಡೀಲರ್.
ಓಕೆ ಸರ್, ಇದಕ್ಕಿಂತ ಮುಂಚೆ ನೀವೇನಾದ್ರೂ ಗಾಡಿ ಯೂಸ್ ಮಾಡಿದ್ರಾ ಇದು?
ಸರ್, ಇದಕ್ಕೆ ಮುಂಚೆ ಒಂದು ಗಾಡಿ ಅಂದ್ರೆ ನಾವು ಎಲೆಕ್ಟ್ರಿಕ್ ಗಾಡಿ ಯಾವ್ದು ಯೂಸ್ ಮಾಡಿಲ್ಲ ಸರ್.
ಹಾಂ
ಬಟ್ ಇದು ಆಕ್ಚುಲಿ ನಾನು ಸಾರ್ನ 3 ಮಂತ್ಸ್ ಆಯ್ತು ಮೀಟ್ ಮಾಡೋಕೆ, ಸರ್ ಹೆಂಗ ಏನು ಕತೆ ಅಂತ. ಸರ್ ಇದು ಟ್ರೈನ್ ಒಂದು ಒನ್ ಮಂತಲ್ಲಿ ಟ್ರೈನಿಂಗ್ ಹೋಗಿದ್ದೀನಿ ಸರ್. ನಾನು ನೋಡಿಬಿಟ್ಟು ಬೇರೆ ಕಂಪ್ನಿ ಯಾವ್ದು ಬೇಡ ನಾವು ಇದು. ಬಟ್ ಆದ ಜನಕ್ಕೆ ಸುಮಾರು 10 ಮೆಂಬರ್ಸ್ ಅಲ್ಲಿ ಡೈರೆಕ್ಟ್ ಧರ್ಮನ್ ಕಾಲ್ ಮಾಡಿ ಅವರು ತರ್ಸ್ಕೊಂಡಿದಾರ. ಅದಕ್ಕೋಸ್ಕರ ನಾನು ಕೂಡ ಒಂದ್ಸಲ ವೆಹಿಕಲ್ ಚಾರ್ಜ್ ಮಾಡಿ ಅಲ್ಲಿ ಹೋಗಿ ಟ್ರೈನಿಂಗ್ ತಗೊಂಡು ಸಾರ್ ಹತ್ರ ಹೆಂಗೈತೆ ಏನಕೈತೆ ಬಿಲ್ಡ್ ಕ್ವಾಲಿಟಿ ಅಲ್ಲಿ ಆ ಉದ್ದೇಶದಿಂದ ಇದು ಸ್ಟಾರ್ಟ್ ಮಾಡೋಕೆ ನೋಡಿದ್ವಿ ಸರ್.
ಸರ್, ಹೇಗೆ ಅನಿಸ್ತಾ ಇದೆ ಗಾಡಿ? ಫಸ್ಟ್ ಟೈಮ್ ತಗೊಂಡಿದ್ರೆ ಹೇಗೆ ಅನಿಸ್ತಾ ಇದೆ?
ಭಾರಿ ಬೇಸತ್ತು ಸರ್, ಚೆನ್ನಾಗೈತೆ ಸರ್.
ಹಾಂ ಹಾಂ ಡೈಲಿ ಎಷ್ಟು ಕಿಲೋಮೀಟರ್ ಡ್ರೈವ್ ಮಾಡ್ತೀರಾ?
ಭಾರಿ ನೋಡ್ತಾರೆ ನಮ್ಗಳು. ನಾವು 50-60 ಕಿಲೋ ಹೋಗ್ತೀವಿ ಸರ್.
Daily 50-60, 50 to 60.
ಹೌದು sir, ಹೌದು sir,
So almost your spending 100 rupees petrol.
ಹೌದು ಸರ್, ಪಕ್ಕ 100 ರುಪೀಸ್.
ಹಾಂ ಹಾಂ ಮಂತ್ಲಿ 2,500 ಅಪ್ರಾಕ್ಸಿಮೇಟ್ಲಿ, 2,500ದಿಂದ 3,000, 3,000.
ಅದು 2,500 3,000 ಇರ್ತದೆ ಸರ್, 2,000 3,000.
ಸೊ ಇಯರ್ಲಿ
ಏರಿ ಒಂದು ಹೊಸ ಬಂದು ಒಂದು 30,000 ಗ್ಯಾರಂಟಿ ಇರ್ತದೆ ಸರ್.
ಹಾಂ ಹಾಂ
ಹಾಂ, 2 ವರ್ಷ ನಮ್ಮ ಗಾಡಿ ಉಳಿತದೆ ಸರ್.
ಓಕೆ ಓಕೆ
ಅದಕ್ಕೋಸ್ಕರ ಇದು ಎಷ್ಟೋ ಚೆನ್ನಾಗಿದೆ ಸರ್. ಇದು ಉಳಿತೈತೆ ನಮ್ಮ ಗಾಡಿ.
ಹ್ಞೂ
ಏನೋ ಹೋದ್ರೆ ಕರೆಂಟ್ ಸ್ವಲ್ಪ ಹೋಗ್ಬೋದು, ಯಾವ್ದು ಹೋಗ್ತಿಲ್ಲಲ್ಲ
ಹ್ಞೂ ಹ್ಞೂ
1.1 unit, 1.5 unit, 1.5 unit, 8 charging.
ಅದು 1.5 ಮತ್ತೆ ಅದಕ್ಕೋಸ್ಕರ ನಾವು
Okay, almost ನೀವು 2 ವರ್ಷದ ಪೆಟ್ರೋಲ್ ದುಡ್ಡಲ್ಲಿ ಗಾಡಿ ತಗೋತಾ ಇದ್ದೀರಾ?
ಗಾಡಿ ಬಂದ್ಬಿಡ್ತಲ್ಲ ಸರ್, ಅದಕ್ಕೋಸ್ಕರ ನಾವು ಲೈಕ್ ಮಾಡ್ತೀವಿ ಸರ್.
ಹಾಂ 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 ಸರ್, ಹೆಂಗ್ ಅನಿಸ್ತಾ? ಟೆಸ್ಟ್ ಡ್ರೈವ್ ಮಾಡಿದ್ರಾ ಈ ಗಾಡಿ?
ಹಾಂ ಸರ್, ಮಾಡಿ ಸರ್.
ಹೆಂಗಿತ್ತು ಫೀಲ್, ಹೆಂಗಿತ್ತು?
ಭಾರಿ ಭಾಳ ಸ್ಮೂತ್ ಐತೆ ಸರ್. ಗಾಡಿ ಓದ್ತಾ ಇಲ್ಲ, ಹಂಗೆ ಹಂಗೈತೆ ಸರ್.
ಓಕೆ
ಬೇರೆ ಸ್ವಲ್ಪ ಸೌಂಡ್ ಬರ್ತಾ ಇಲ್ಲಿ, ಈ ಸೌಂಡ್ ಬರಲಿಲ್ಲ, ಏನಿಲ್ಲ, ಭಾಳ ಸ್ಮೂತ್ ಐತೆ, ಚೆನ್ನಾಗೈತೆ ಸರ್.
ಓಕೆ, ನಿಮ್ಮ ಹೆಸರು ಸರ್?
ರಾಜ ರಾಜ
ಓಕೆ, ಇದೆ Adoni ನಿಮ್ಮದು?
ಅದೇ local sir.
Okay, thank you sir, all the best.
ಇನ್ನ ನೀವು ಮೋಟ್ರ್ ನೋಡ್ತಾ ಇದಾರಲ್ಲ, ಈ ಮೋಟ್ರ್ ನಿಮಗೆ BLDC motor ಇದೆ. ಈ ಮೋಟರ್ ನಿಮಗೆ ಯಾವುದೇ ರೀತಿ ನೀರಲ್ಲಿ ಮುಳುಗಿದ್ರು, ನೀರಲ್ಲಿ ಡಿಪ್ ಆದ್ರೂ ಸಹ ಏನು ಸಮಸ್ಯೆ ಇಲ್ಲ. ಈ ವಿಡಿಯೋ ನೋಡ್ತಾ ಇದಾರಲ್ಲ, ಹಾಗಾಗಿ ಏನು ಮಳೆಯಲ್ಲಿ ಓಡಿಸ್ಬೋದು, ಕೆಸರಲ್ಲಿ ಇದ್ರೂ ಓಡಿಸ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಅಲ್ಲಿವರೆಗೂ ಡಿಪ್ ಮಾಡಿದ್ರೆ ಏನೂ ಆಗಲ್ಲ. ಇನ್ನು ಇದು ವಾರಂಟಿ ಬಗ್ಗೆ ನೋಡೋದಾದ್ರೆ ನಿಮಗೆ ಬ್ಯಾಟ್ರಿ ಮತ್ತೆ ಮೋಟಾರ್ ವಾರಂಟಿ 1 ಇಯರ್ ವಾರಂಟಿ ಕೊಡ್ತಾರೆ. ಇನ್ನ ಬ್ಯಾಟ್ರಿ ಎಷ್ಟು ದಿನ ಬರುತ್ತಪ್ಪ ಅಂದ್ರೆ ನಿಮಗೆ 3 ಇಯರ್ಸ್ ವರೆಗೂ ಲೈಫ್ ಬರುತ್ತಂತೆ, up to 3 years. Okay, 3 years ಆದ್ಮೇಲೆ ಏನ್ ಮಾಡೋದಪ್ಪ ಅಂದ್ರೆ ನಿಮಗೆ ಬ್ಯಾಟ್ರಿ ಕಾಸ್ಟು ತುಂಬಾನೇ ಕಡಿಮೆ ಇರುತ್ತೆ. ಒಂದು 12,000 ರಿಂದ 15,000 ರೂಪಾಯಿ ಒಳಗಡೆ ಬ್ಯಾಟ್ರಿನ ಚೇಂಜ್ ಮಾಡಿಸ್ಬೋದಂತೆ. ಸೊ ನಿಮಗೆ ಯಾವ್ದು ಬ್ಯಾಟ್ರಿ ಹೋಗಿರುತ್ತೆ ಎಲ್ಲದೂ ಚೇಂಜ್ ಮಾಡಿಸ್ಬೇಕಾಗಿಲ್ಲ. ಸಪ್ರೇಟ್ ನಿಮಗೆ ಏನ್ ಬ್ಯಾಟ್ರಿ ಇದು ಬರುತ್ತೋ ಆ ಬ್ಯಾಟ್ರಿ ಯಾವ್ದು ಹೋಗಿರುತ್ತೋ, ಯಾವ್ದು ಸೆಲ್ ಹೋಗಿರುತ್ತೋ ಅದನ್ನು ಮಾತ್ರ ಚೇಂಜ್ ಮಾಡ್ಕೋಬಹುದು. ಬ್ಯಾಟ್ರಿನಲ್ಲಿ ನಿಮಗೆ ಗ್ರಫೈನ್ ಜೆಲ್ ಬ್ಯಾಟ್ರಿನ ಯೂಸ್ ಮಾಡಿರ್ತಾರೆ. ಇನ್ನೊಂದು ಪಾಯಿಂಟ್ ಅಂತ ಅಂದ್ರೆ ಕೆಲವೊಂದು ಗಾಡಿಗಳು ಫೈರ್ ಆಗೋದನ್ನ ನೋಡಿರ್ತಾರೆ. ಆದ್ರೆ ಇವ್ರು ಹೇಳ್ತಾ ಇದ್ದಾರೆ ಇದು ಯಾವುದೇ ಕಾರಣಕ್ಕೂ ಫೈರ್ ಆಗಲ್ಲ, ಇದು ಫೈರ್ ಪ್ರೂಫ್. ಅಂದ್ರೆ ಇದರಲ್ಲಿ ಲಿಥಿಯಂ ಬ್ಯಾಟ್ರಿನ ಯೂಸ್ ಮಾಡಿರೋದಿಲ್ಲ. ಲಿಥಿಯಂ ಬ್ಯಾಟ್ರಿ ಯೂಸ್ ಮಾಡಿದಾಗ ಏನಾಗುತ್ತೆ, ಕೆಲವೊಂದು ಸಲ ಆ ಒಂದು ಲಿಥಿಯಂ ಬ್ಯಾಟ್ರಿ ಯೂಸ್ ಮಾಡಿದಾಗ ಕೆಲವೊಂದು ಎನ್ವಿರಾನ್ಮೆಂಟಲ್ ಕಂಡೀಷನ್ ಅಲ್ಲಿ ಅಥವಾ ವೆದರ್ ಚೇಂಜ್ ಆದಾಗ ಕೆಲವೊಂದ್ಸಲಿ ಫೈರ್ ಆಗೋ ಚಾನ್ಸಸ್ ಇರುತ್ತೆ, ಶಾರ್ಟ್ ಸರ್ಕ್ಯೂಟ್ ಆದ ಫೈರ್ ಆಗೋ ಚಾನ್ಸಸ್ ಇರುತ್ತೆ. ಆದ್ರೆ ಇದರಲ್ಲಿ ನಿಮ್ಗೆ ಯಾವುದೇ ರೀತಿ ಫೈರ್ ಆಗೋದಿಲ್ಲ. ಒಂದ್ ವೇಳೆ ಬ್ಯಾಟ್ರಿಗೆ ಏನೇ ಡ್ಯಾಮೇಜ್ ಆದ್ರೂ ಬ್ಯಾಟ್ರಿ ಊದ್ಕೊಳ್ಳುತ್ತೆ ಹೊರತು ಯಾವುದೇ ಕಾರಣಕ್ಕೂ ಫೈರ್ ಆಗಲ್ಲ. 100% ಫೈರ್ ಪ್ರೂಫ್ ಅಂತ ಹೇಳ್ತಾರೆ. ಇದು ಗ್ರಫೈನ್ ಜೆಲ್ ಬ್ಯಾಟ್ರಿ. ಓಕೆ, ಅದು ಒಂದು ಖುಷಿ ಪಡೋ ಸುದ್ದಿನೇ ಬಿಡಿ. ಇನ್ನ ಮಾಮೂಲಿ ರಿವರ್ಸ್ ಗೇರ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ, ಅದ್ರ ಜೊತೆಗೆ ಇನ್ನೊಂದು ಬ್ಲೂಟೂತ್ ಆಪ್ಷನ್ ಸಹ ಇದೆ. ನಿಮಗೆ ಬ್ಲೂಟೂತ್ ಆಪ್ಷನ್ ಏನೆಲ್ಲ ಸಿಗುತ್ತೆ ಅಂದ್ರೆ ಸಾಂಗ್ ನ ಪ್ಲೇ ಮಾಡ್ಕೊಂಡು ಹೋಗ್ಬೋದು, ಅದ್ರ ಜೊತೆಗೆ ನಿಮ್ಗೆ ನಾವಿಗೇಷನ್ ಸಿಗುತ್ತೆ, ಈ ತರ ಫೆಸಿಲಿಟೀಸ್ ಇದೆ. ಇಷ್ಟು ಕಡಿಮೆ ಬಜೆಟ್ ಅಲ್ಲಿ ಇಷ್ಟು ಫೀಚರ್ಸ್ ನ ಕೊಟ್ಟಿರುವಂತ ಗಾಡಿ ಒಂದು ನೈಸ್ ಗಾಡಿ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಇನ್ನ ವೆನ್ಯೂ ಅಂತ ಏನ್ ಹೇಳಿದೆ, ಇದು ಒಂದು ರೆಟ್ರೋ ಲುಕ್ ಇರುವಂತ ಒಂದು ಗಾಡಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಸಾರ್ದು ಅದೊಂದು proper, but sir 1 month before vehicle purchase ಮಾಡಿದ ಧರ್ಮವರಂನಲ್ಲಿ ಯೂಟ್ಯೂಬ್ ಚಾನಲ್ ನೋಡಿ ಸಾರ್ ಅಲ್ಲಿ ಹೋಗಿ ಅಮ್ಮ ಫೋನ್ ಪೇ ಮಾಡಿ ಸಾರ್ ವೆಹಿಕಲ್ ಇಲ್ಲಿಗೆ
ಅವರೇ ತರಿಸ್ತಾರೆ.
ವೆಹಿಕಲ್ ಕಳಿಸಿದ್ದಾರೆ ಸಾರ್ ಅವರು ಇವರಿಗೆ. ಬಟ್ ಇವರು ಸಾರ್ ರೀಸೆಂಟ್ ನಾನು ಮೀಟ್ ಆಗಿದ್ದೀನಿ ಸಾರ್ನ. ಸರ್ ಇಲ್ಲಿ ಸಾರ್ ಬ್ಯಾನರ್ ನೋಡಿ ನನ್ನ ತಲೆ ಬಂದಿದ್ದಾರೆ. ಇಲ್ಲಿ ಸರ್ ಎಲ್ಲಿ ಓಪನ್ ಏನು ಕತೆ ಅಂತ. ಇಲ್ಲ ಸರ್, ಇದು ಬಂದು ನಮ್ಮ ಇಲ್ಲಿ ಆಸ್ಪತ್ರೆ ರೋಡು ಶಿಲ್ಪ ಸಭೆಯಲ್ಲಿ ಅಲ್ಲಿ ಬ್ರಾಂಚ್ ಓಪನ್ ಇದೆ ಸರ್ ಅಂದೆ. ಸರ್ ಇಲ್ಲ ಇದು ಸರ್ ಸರ್ವಿಸಿಂಗ್ ಎಲ್ಲ ಸಿಗುತ್ತೆ ಅಂದ್ರು. ಸರ್ ಇವಲ್ಲಿದ್ದ ನಿಮ್ಮ ಸರ್ವಿಸಿಂಗ್ ಧರ್ಮನ ಫೋನ್ ಮಾಡೋ ಅವಸರ ಇಲ್ಲ, ಬಟ್ ಸರ್ವಿಸಿಂಗ್ ಅಲ್ಲಿ ಇನ್ನೂ ಈ ಥರ ಏನೋ ಸ್ಮಾಲ್ ಚಿನ್ನ ಪುಟ್ಟ ಏನೋ ಪ್ರಾಬ್ಲಮ್ಸ್ ಇದ್ವು ಬಟ್ ನಾವು ಸರ್ವಿಸ್ ಮಾಡ್ತೀವಿ ಸರ್, ಸಾರ್ಗೆ ಏನು ತೊಂದರೆ ಇಲ್ಲ. ನಮ್ಮ ಯಮನೂರು ಅಂತ, ರಾಯಚೂರು, ಮಂತ್ರಾಲಯ, ಆಧುನಿಕ ಪ್ರಾಪರ್ ಯಾರಲ್ಲಿ ಆಲ್ರೆಡಿ ವೆಹಿಕಲ್ಸ್ ಪರ್ಚೇಸ್ ಮಾಡಿದ್ರೆ ಧರ್ಮಲ್ಲಿದ್ದ, ಬಟ್ ಅವ್ರು ಯಾರಲ್ಲಿ ಏನು ಟೆನ್ಷನ್ ಇಲ್ಲ, ಇಲ್ಲಿ ಬಂದು ಸರ್ವಿಸ್ ಮಾಡಿಸ್ಬೋದು.
ಯಾವಾಗ ಗಾಡಿ ತಗೊಂಡಿದ್ರಿ Venu Motors?
27 27 24.
Okay okay. ಯಾವಾಗ ಒಂದ್ ಮಂತ್ ಆಯ್ತಾ ತಗೊಂಡು?
ಹಾಂ, ಒಂದು ನಿಮಿಷ.
ಎಲ್ಲಿ ತಗೊಂಡ್ರಿ?
ಹಾಂ, ಧರ್ಮವರಂ.
ಎಲ್ಲಿ ತಗೊಂಡ್ರಿ? ಧರ್ಮವರಮಲ್ಲಿ. ಸೊ ನಿಮ್ದು ಆದೋನಿನೇನಾ?
Adoni ಪ್ರಾಪರ್ Adoni.
okay. ಹಾ ಹಾ, Proper Adoni. So ನಿಮ್ಗೆ ಇಲ್ಲಿ ಶೋರೂಮ್ ಓಪನ್ ಆಗೋದು ಮುಂಚೆ ಗೊತ್ತಿರ್ಲಿಲ್ಲ?
ಇಲ್ಲ ಇಲ್ಲ, ಇಲ್ಲ ಎಲ್ಲ ಆವಾಗ ತಿಂಗಳೊಳಗೆ ಇದು ಏನು ಗೊತ್ತಿಲ್ಲ.
ಹಾ ಹಾ,
ಈಗ ನಿನ್ನೆ ಬಂದಿದ್ದಾವೆ ಬುಕ್ ಬಿಲ್ ಬುಕ್ ಬಂದಾಗ ಮಾತಾಡ್ದೆ. ಅಲ್ಲಿ ಓಪನ್ ಆಗ್ತದ್ರಲ್ಲ ಅಂದ್ರೆ ಸರಿ ಅಂತ.
ಹೆಂಗಿದೆ ಗಾಡಿ?
ಫಸ್ಟ್ ಸರ್ ಚೆನ್ನಾಗೈತೆ, ಚೆನ್ನಾಗೈತೆ.
ಹಾ ಹಾ, ನೀವೇ ಓಡ್ಸೋದಾ?
ಹಾಂ, ಇಲ್ಲ, ನಾನು ದೊಡ್ಡ ಗಾಡಿ ಐತೆ, ಹುಡುಗರು ಕಾಲೇಜಿಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ.
ನೀವೇ ಓಡ್ಸೋದಾ? ಹಾ, ಕಾಲೇಜಿಗೆ ತಗೊಂಡೋಗ್ತಾರೆ. ಹಾ ಹಾ.
ಅದಕ್ಕೋಸ್ಕರ ಅವ್ರಿಗೋಸ್ಕರ ತಗೊಂಡಿದ್ದೀನಿ ನಾನು.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.